ಚಿತ್ರ ನೋಡಿ ಗಾದೆ ಹೆಸರು ಕಾಮೆಂಟ್ನಲ್ಲಿ ತಿಳಿಸಿ. ಕತ್ತೆಯ ಚಿತ್ರ, ಕಸ್ತೂರಿ ವಾಸನೆ. ಗಾದೆ ಚಿತ್ರ ನೋಡಿ ಗಾದೆ ಯಾವುದು ಎಂಬುದನ್ನು ಕಾಮೆಂಟ್ನಲ್ಲಿ ತಿಳಿಸಿರಿ. ಚಿತ್ರ ನೋಡಿ ಗಾದೆ ಯಾವುದು ಎಂಬುದನ್ನು ಕಮೆಂಟ್ನಲ್ಲಿ ತಿಳಿಸಿರಿ ಸರಿಯಾದ ಉತ್ತರ. ಚಿತ್ರ ನೋಡಿರಿ, ಗಾದೆ ಯಾವುದು ಎಂಬುದನ್ನು ಕಾಮೆಂಟ್ನಲ್ಲಿ ತಿಳಿಸಿರಿ ಸರಿಯಾದ ಉತ್ತರ. ಚಿತ್ರ ನೋಡಿರಿ, ಗಾದೆ ಯಾವುದು ಎಂಬುದು ಕಮೆಂಟ್ನಲ್ಲಿ ತಿಳಿಸಿರಿ ಸರಿಯಾದ ಉತ್ತರ. ನಿಮಗೂ ನಿಮ್ಮ ಮಕ್ಕಳಿಗೂ ನಿಮ್ಮ ತಲೆಗೊಂದು ಕೆಲಸ. ಚಿತ್ರ ನೋಡಿರಿ, ಗಾದೆ ಯಾವುದು ಎಂಬುದು ಕಮೆಂಟ್ನಲ್ಲಿ ತಿಳಿಸಿ. ನಿಮ್ಮ ಮಕ್ಕಳಿಗೂ ತೋರಿಸಿ. ನಿಮಗೂ ನಿಮ್ಮ ಮಕ್ಕಳಿಗೂ ತಲೆಗಿಷ್ಟು ಕೆಲಸ. ಇದರಿಂದ ಬುದ್ಧಿ ಚುರುಕುಗೊಳ್ಳುತ್ತದೆ. ಯೋಚನೆ ಮಾಡಲು ಒಂದು ಅವಕಾಶ ಸಿಕ್ಕಂತಾಗುತ್ತದೆ. ಚಿತ್ರ ನೋಡಿರಿ, ಗಾದೆ ಯಾವುದು ಎಂಬುದು ಕಾಮೆಂಟ್ನಲ್ಲಿ ತಿಳಿಸಿರಿ. ನಿಮಗೂ ನಿಮ್ಮ ಮಕ್ಕಳಿಗೂ ತಲೆಗೊಂದಿಷ್ಟು ಕೆಲಸ. ಇದರಿಂದ ಬುದ್ಧಿ ಚುರುಕುಗೊಳ್ಳುತ್ತದೆ.